ಆಗಸ್ಟ್ 5ಕ್ಕೆ ರಾಜ್ಯಾದ್ಯಂತ ಬಸ್ ಬಂದ್ ಆಗುತ್ತಾ? ಸಾರಿಗೆ ನೌಕರರ ಮುಷ್ಕರಕ್ಕೆ ಇನ್ನೊಂದು ದಿನ ಬಾಕಿ. ಬಸ್ ನಿಲ್ಲಿಸಿ ಮುಷ್ಕರಕ್ಕೆ ನೌಕರರು ರೆಡಿಯಾಗಿದ್ದಾರೆ. ಆಗಸ್ಟ್ 5ಕ್ಕೆ ರಾಜ್ಯಾದ್ಯಂತ ಬಸ್ಗಳು ಬಂದ್ ಆಗುತ್ತಾ? ಸಾರಿಗೆ ನೌಕರರ ಮುಷ್ಕರಕ್ಕೆ ಇನ್ನೊಂದು ದಿನ ಬಾಕಿ ಇದೆ. ಬಸ್ ನಿಲ್ಲಿಸಿ ಮುಷ್ಕರ ಮಾಡೋದಕ್ಕೆ ನೌಕರರು ರೆಡಿಯಾಗಿದ್ದಾರೆ. ಎಸ್ಮಾ ಜಾರಿ ಮಾಡಿದ್ರು ಕ್ಯಾರೆ ಅಂತಿಲ್ಲ ನೌಕರರು. ನೌಕರರ ಮನವೊಲಿಕೆಗೆ ಸರ್ಕಾರ ಕೂಡ ಸರ್ಕಸ್ ಮಾಡ್ತಾ ಇದೆ. 1,15,000 ನೌಕರರು ಮುಷ್ಕರಕ್ಕೆ ರೆಡಿಯಾಗಿರೋದು. ನಾಳೆ ನೌಕರರ ಜೊತೆ ಸಿಎಂ ಸಭೆ ಇದೆ. ಈ ಸಭೆ ನಿರ್ಣಾಯಕ ಸಭೆ ಇದು. ನಾಳೆ ಎರಡು ಸಂಘಟನೆಯ ಜೊತೆ ಪ್ರತ್ಯೇಕ ಸಭೆ ನಡೆಸಲಿದ್ದಾರೆ. ನೌಕರರ ಬೇಡಿಕೆ ಈಡೇರಿಲ್ಲ ಅಂದ್ರೆ ಬಸ್ಗಳು ಬಂದ್ ಆಗೋದು ಪಕ್ಕ. ಸಾರಿಗೆ ನೌಕರರ ಮುಷ್ಕರಕ್ಕೆ ಇನ್ನೊಂದು ದಿನ ಬಾಕಿ ಇದೆ. ಆದ್ರೆ ನೌಕರರ ಮನವೊಲಿಕೆಗೆ ಪ್ರಯತ್ನಗಳಂತೂ ಈಗ ಜೋರಾಗಿ ನಡೀತಾ ಇದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿದ್ಯಾ, ಸಂಪರ್ಕದಲ್ಲಿದ್ದಾರೆ. ವಿದ್ಯಾ, ಆಗಸ್ಟ್ 5ಕ್ಕೆ ಮುಷ್ಕರ ನಡೆಸೋದಕ್ಕೆ ಪ್ಲಾನ್ ಆಗಿದೆ. ಬಟ್ ಅದಕ್ಕೂ ಮುಂಚಿತವಾಗಿ ನೌಕರರ ಮನವೊಲಿಸುವಂತ ಪ್ರಯತ್ನಗಳು ಜೋರಾಗಿ ನಡೀತಾ ಇದೆ. ನಾಳೆ ನೌಕರರ ಜೊತೆ ಸಿಎಂ ಸಭೆ ಏನಿದೆ, ಇದು ನಿರ್ಣಾಯಕ ಅಂತಲೇ ಕರೆಸ್ಕೊಳ್ಳುತ್ತೆ. ಸೊ ಹೇಗಿದೆ ಈಗ ಕಂಡೀಷನ್?
ಖಂಡಿತವಾಗ್ಲೂ ಶ್ವೇತಾ, ಆಗಸ್ಟ್ 5ನೇ ತಾರೀಕು ನಾವು ಬಸ್ಸನ್ನ ನಿಲ್ಲಿಸಿ ಮುಷ್ಕರವನ್ನ ಮಾಡೇ ಮಾಡ್ತೀವಿ. ಸಾಕಷ್ಟು ಬಾರಿ ನೀವು ನಮಗೆ ಆಶ್ವಾಸನೆಯನ್ನ ಕೊಟ್ರಿ, ನಿಮ್ಮ ಬೇಡಿಕೆಗಳನ್ನ ಈಡೇರಿಕೆ ಮಾಡ್ತೀವಿ ಅಂತ ಹೇಳಿ. ಆದರೆ ಇಲ್ಲಿಯವರೆಗೂ ಕೂಡ ಬೇಡಿಕೆಗಳು ಈಡೇರಿಕೆ ಆಗಲಿಲ್ಲ. ಈ ಕಾರಣಕ್ಕಾಗಿ ನಾವು ಬಸ್ಸನ್ನ ನಿಲ್ಲಿಸಿ ಮುಷ್ಕರ ಮಾಡ್ತೀವಿ ಅಂತ ಹೇಳಿ 21 ದಿನಗಳ ಮುಂಚೆಯೇ ಅವರು ಸಿಎಂ ಮತ್ತು ಅಧಿಕಾರಿಗಳಿಗೆ ನೋಟಿಸನ್ನ ಜಾರಿ ಮಾಡಿರುವಂಥದ್ದು. ಇದರ ಬೆನ್ನಲ್ಲೇ ಮುಷ್ಕರ ಮಾಡೇ ಮಾಡ್ತಾರೆ ಅನ್ನುವಂಥದ್ದು ಸರ್ಕಾರದ ಗಮನಕ್ಕೆ ಯಾವಾಗ ಬಂತು, ಆ ತಕ್ಷಣದಿಂದ ಸಾರಿಗೆ ನೌಕರರ ಮನವೊಲಿಸೋದಕ್ಕೆ ಈಗ ಆಲ್ರೆಡಿ ಸಾಕಷ್ಟು ಸರ್ಕಸ್ ನಡೆದಿರುವಂಥದ್ದು. ಅಧಿಕಾರಿಗಳು ಮತ್ತು ನೌಕರರ ನಡುವೆ ಒಂದು ರೀತಿಯಾದಂತಹ ಸಂಧಾನ ಸಭೆಯನ್ನ ಕಾರ್ಮಿಕ ಇಲಾಖೆ ಕೂಡ ನಡೆಸಿತು. ಆದರೆ ಕಾರ್ಮಿಕ ಇಲಾಖೆ ಕರೆದಂತಹ ಎರಡೂ ಸಭೆಗಳಲ್ಲೂ ಕೂಡ ವಿಫಲ ಆಗಿರುವಂಥದ್ದು. ನೌಕರರ ಮನವೊಲಿಸುವಲ್ಲಿ ಕಾರ್ಮಿಕ ಇಲಾಖೆ ವಿಫಲ ಆಗಿದೆ. ಇದರ ಮಧ್ಯೆ ಸಚಿವರು ಕೂಡ ಸಾಕಷ್ಟು ಬಾರಿ ನೌಕರರಿಗೆ ಮನವೊಲಿಸಿದ್ರು. ಆದರೆ ಇದು ಸಿಎಂ ಇಂದಲೇ ಅವರು ಇಟ್ಟಿರುವಂತಹ ಪ್ರಮುಖ ಬೇಡಿಕೆಗಳು ಎರಡಿರುವಂಥದ್ದು. ಅಂದ್ರೆ 38 ತಿಂಗಳ ಹರಿಯರ್ಸ್ ಅನ್ನ ಅವರು ಕೊಡಬೇಕಾಗಿದೆ. ಅದರ ಜೊತೆಗೆ 2024ರಿಂದಲೂ ಕೂಡ ಅವರು ಹೊಸ ವೇತನವನ್ನ ಜಾರಿ ಮಾಡಬೇಕಿತ್ತು. ಆದರೆ ಇಲ್ಲಿಯವರೆಗೂ ಕೂಡ ಹೊಸ ವೇತನವನ್ನ ಪರಿಷ್ಕರಣೆ ಮಾಡಿಲ್ಲ. ಈ ಕಾರಣಕ್ಕಾಗಿ ಎರಡೂ ಬೇಡಿಕೆಗಳನ್ನ ಈಡೇರಿಕೆ ಮಾಡಲೇಬೇಕು ಅನ್ನುವಂತಹ ಒತ್ತಾಯವನ್ನ ನೌಕರರು ಮಾಡಿರುವಂತಹ ಹಿನ್ನೆಲೆಯಲ್ಲಿ ಈ ನಿರ್ಣಾಯಕವನ್ನ ಯಾರೂ ಕೂಡ ತೆಗೆದುಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಸಿಎಂಎ ಖುದ್ದಾಗಿ ಈ ನಿರ್ಣಯವನ್ನ ತೆಗೆದುಕೊಳ್ಬೇಕಾಗತ್ತೆ. ಈ ಕಾರಣಕ್ಕಾಗಿ ಸಿಎಂ ಬಳಿಯೇ ನಾವು ಮಾತುಕತೆಯನ್ನ ಮಾಡಬೇಕು ಅಂತ ಹೇಳಿ ಪಟ್ಟು ಹಿಡಿದಿದ್ರು. ಈ ಹಿಂದೆ ಕೂಡ ಡಿಸೆಂಬರ್ನಲ್ಲೂ ಕೂಡ ಅವರು ಮುಷ್ಕರವನ್ನ ಕರೆದಾಗ ಸಿಎಂ ಕರೆದು ಅವರ ಜೊತೆ ಮಾತುಕತೆಯನ್ನ ಮಾಡಿದಂತ ಸಂದರ್ಭದಲ್ಲಿ ಅವರು ಮುಷ್ಕರವನ್ನ ಕೈ ಬಿಟ್ಟು ನಿಮ್ಮ ಮೇಲೆ ಆಶ್ವಾಸನೆಯನ್ನ ಇಟ್ಟಿದ್ದೀವಿ ಅನ್ನುವಂಥ ಮಾತನ್ನ ಹೇಳಿದ್ರು. ಅದಾದ ನಂತರ ಮತ್ತೆ 15 ದಿನಗಳನ್ನ ಬಿಟ್ಟು ನಿಮ್ಮನ್ನ ಮತ್ತೆ ಮೀಟಿಂಗಿಗೆ ಕರಿತೀವಿ ಅಂತ ಹೇಳಿ ಸಿಎಂ ಹೇಳಿದ್ರು. ಆದ್ರೆ ಸಿಎಂ ಯಾವುದೇ ರೀತಿಯಾಗಿ ಅವರ ನಿರ್ಣಯವನ್ನ ತಿಳಿಸಿಲ್ಲ. ಈ ಕಾರಣಕ್ಕಾಗಿ ನಾವು ಮುಷ್ಕರವನ್ನ ಈ ಬಾರಿ ಯಾವುದೇ ಕಾರಣಕ್ಕೂ ಕೂಡ ಹಿಂಪಡೆಯುವಂತಹ ಸಾಧ್ಯತೆಗಳಿಲ್ಲ. ನಾವು ಮುಷ್ಕರವನ್ನ ಮಾಡೇ ಮಾಡ್ತೀವಿ. ನೀವು ಒಂದು ನಮ್ಮ ಬೇಡಿಕೆಗಳನ್ನ ಈಡೇರಿಕೆ ಮಾಡಿ, ಇಲ್ಲ ಅಂದ್ರೆ ನಾವು ಮುಷ್ಕರವನ್ನ ಮಾಡುವಂಥದ್ದು ಪಕ್ಕ ಅನ್ನುವಂಥ ನಿಟ್ಟಿನಲ್ಲಿ ಅವರು ಯಾವಾಗ ಅವರ ನಿರ್ಧಾರವನ್ನ ತಿಳಿಸಿದ್ರು. ಅದಾದ ನಂತರ ಈಗ ಅವರ ಮನವೊಲಿಸೋದಕ್ಕೆ ಸರ್ಕಸ್ ಶುರುವಾಗಿರುವಂಥದ್ದು. ಒಂದು ಕಡೆ ನೌಕರರ ಮನವೊಲಿಸುವಂತಹ ಕಾರ್ಯಗಳು ನಡೀತಾ ಇದೆ, ಇನ್ನೊಂದು ಕಡೆ ಮುಷ್ಕರವನ್ನ ಮಾಡಿದ್ರೆ ಯಾವ ರೀತಿಯಾಗಿ ಮುನ್ನೆಚ್ಚರಿಕೆ ಕ್ರಮಗಳನ್ನ ತೆಗೆದುಕೊಳ್ಬೇಕು ಅನ್ನುವಂಥ ನಿಟ್ಟಿನಲ್ಲೂ ಕೂಡ ಈಗ ಆಲ್ರೆಡಿ ಸಾಕಷ್ಟು ಮೀಟಿಂಗ್ಗಳನ್ನ ನಡೆಸಿರುವಂಥದ್ದು. ನಿನ್ನೆ ಮತ್ತು ಮೊನ್ನೆ ಸಾಲು ಸಾಲು ಮೀಟಿಂಗ್ಗಳನ್ನ ಸಾರಿಗೆ ಇಲಾಖೆಯಲ್ಲಿ ಮತ್ತೆ ಸಚಿವರು ಕೂಡ ಖುದ್ದಾಗಿ ಅಧಿಕಾರಿಗಳ ಜೊತೆ ಮೀಟಿಂಗ್ ಅನ್ನ ನಡೆಸಿರುವಂಥದ್ದು. ಒಂದು ಕಡೆ ಎಸ್ಮಾವನ್ನ ಕೂಡ ಜಾರಿ ಮಾಡಿದ್ದಾರೆ.
Okay,
ಎಸ್ಮಾ ಜಾರಿ ಮಾಡಿದ ನಂತರ 6 ತಿಂಗಳ ಕಾಲ ಅವರು ಯಾವುದೇ ಮುಷ್ಕರದಲ್ಲಿ ಭಾಗಿಯಾಗುವಂತಿಲ್ಲ. ಆದ್ರೆ ನೀವು ಎಸ್ಮಾ ಜಾರಿ ಮಾಡಿದ್ರು ಕೂಡ ನಾವು ಅದಕ್ಕೆ ಮನ್ನಣೆಯನ್ನ ಕೊಡಲ್ಲ, ನಾವು ಪ್ರತಿಭಟನೆಯನ್ನ ಮಾಡೋದ್ರ ಜೊತೆಗೆ ಮುಷ್ಕರವನ್ನ ಮಾಡೇ ಮಾಡ್ತೀವಿ ಅನ್ನುವಂತಹ ಪಟ್ಟನ್ನ ಹಿಡಿದಿರುವಂತದ್ದು. ಶ್ವೇತಾ.
yes, thank you Vidya ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.